ಹಂಸವಾಹಿನಿಯೇ ಜ್ಞಾನ ದೇವತೆಯೇ ನಿನಗೆ ಶರಣು ಎನ್ನುವೆ. ಭಕ್ತಿ ಭಾವದಲ್ಲಿ ನಿನ್ನ ನೆನೆದವರ ಹರಸಿ ವರವ ಕೊಡುವೆ, ಹರಸಿ ವರವ ಕೊಡುವೆ. ಹಂಸವಾಹಿನಿಯೇ ಜ್ಞಾನ ದೇವತೆಯೇ ನಿನಗೆ ಶರಣು ಎನ್ನುವೆ, ನಿನಗೆ ಶರಣು ಎನ್ನುವೆ. ಎಂಥ ರೂಪವದು ದೇವಿ ಶಾರದೆಯೇ ಕಣ್ಣು ತುಂಬಿ ಬಂದು ಕರವ ಮುಗಿಯುತ್ತ ಶಿರವು ಬಾಗಿಹುದು ಹರುಷದಲ್ಲಿ ಮಿಂದು, ಹರುಷದಲ್ಲಿ ಮಿಂದು. ಬಿಳಿಯ ವೀಣೆಯನು ಪಿಡಿದು ಕುಳಿತಿರುವೆ ಕರದಿ ಸ್ಫಟಿಕ ಮಾಲೆ, ಶಿರದಿ ಶೋಭಿಸುವ ವಜ್ರ ಮುಕುಟವಿದೆ ಕಿವಿಗೆ ಮುತ್ತಿನೋಲೆ, ಕಿವಿಗೆ ಮುತ್ತಿನೋಲೆ. ಹಂಸವಾಹಿನಿಯ ಜ್ಞಾನ ದೇವತೆಯೇ ನಿನಗೆ ಶರಣು ಎನ್ನುವೆ, ನಿನಗೆ ಶರಣು ಎನ್ನುವೆ. ಧವಳ ವಸ್ತ್ರಕ್ಕೆ ಕೆಂಪು ಕುಪ್ಪಸವು ಎದೆಯೊಳೆಸೆವ ಪದಕ, ಶ್ವೇತ ಪುಷ್ಪವದು ಪಾದ ಕಮಲದಲ್ಲಿ ಹಣೆಗೆ ಕೆಂಪು ತಿಲಕ, ಹಣೆಗೆ ಕೆಂಪು ತಿಲಕ. ನಿನ್ನ ಪೂಜೆಯನ್ನು ನೋಡಿ ಧನ್ಯನಾ ದೇವಿ ಶಾರದಾಂಬೆ. ವಿದ್ಯೆ ಬುದ್ಧಿಯನ್ನು ನೀಡಿ ಸಲಹೆನ್ನ ಪದದಿ ಬೇಡಿಕೊಂಬೆ, ಪದದಿ ಬೇಡಿಕೊಂಬೆ, ಪದದಿ ಬೇಡಿಕೊಂಬೆ. ಹಂಸವಾಹಿನಿಯ ಜ್ಞಾನ ದೇವತೆಯ ನಿನಗೆ ಶರಣು ಎನ್ನುವೆ, ನಿನಗೆ ಶರಣು ಎನ್ನುವೆ. ನಿನ್ನ ನಾಮ ಜಪ ಕಳೆದು ಸಂತಾಪ ಬೆಳಗಿ ಬಾಳ ದೀಪ, ಸತ್ಯ ಧರ್ಮದಲ್ಲಿ ನಮ್ಮ ನಡೆಸುವುದು ದಹಿಸಿ ಸಕಲ ಪಾಪ, ದಹಿಸಿ ಸಕಲ ಪಾಪ. ಬಾಳ ಪಥದಲ್ಲಿ ಬೇಕು ಎಂದೆಂದು ಮಾತೆ ನಿನ್ನ ಕರುಣೆ, ಬೇಡ ಮರುಹುಟ್ಟು ನೀಡು ಮುಕ್ತಿ ಪಥ ನೀಗಿ ಭವದ ಬವಣೆ, ನೀಗಿ ಭವದ ಬವಣೆ. ಹಂಸವಾಹಿನಿಯ ಜ್ಞಾನ ದೇವತೆಯೇ ನಿನಗೆ ಶರಣು ಎನ್ನುವೆ. ಭಕ್ತಿ ಭಾವದಲ್ಲಿ ನಿನ್ನ ನೆನೆದವರ ಹರಸಿ ವರವ ಕೊಡುವೆ, ಹರಸಿ ವರವ ಕೊಡುವೆ. ಹಂಸವಾಹಿನಿಯ ಜ್ಞಾನ ದೇವತೆ ನಿನಗೆ ಶರಣು ಎನ್ನುವೆ, ನಿನಗೆ ಶರಣು ಎನ್ನುವೆ.
ನಿನಗೆ ಶರಣು ಎನ್ನುವೆ, ನಿನಗೆ ಶರಣು ಎನ್ನುವೆ.